ಏನ್ ಇವತ್ತು ಸಾಹೇಬ್ರು ಗುಡಿ ಕರ್ಕೊಂಡ್ ಬಂದ್ಬಿಟ್ಟಿದ್ದೀರಾ?
ಇವತ್ತು ನಿನ್ ಬರ್ತಡೇ ಅಲ್ವಾ, ಅದಕ್ಕೆ ಕರ್ಕೊಂಡ್ ಬಂದೆ. ಈ ಡ್ರೆಸ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಕಣೆ ನೀನು.
ಎಷ್ಟೇ ಆದ್ರೂ ನಿನ್ನ ಹುಡ್ಗಿ ತಾನೆ.
ಹೌದಲ್ವಾ?
ಬರೀ ಬಾಯಿ ಮಾತಲ್ಲಿ ಹೇಳೋದಾಯ್ತು. ಇವತ್ ನಿನ್ ಬಂಗಾರಿದು ಬರ್ತಡೆ, ಗಿಫ್ಟ್ ಏನ್ ಕೊಡಲ್ವಾ?
ನೋಡು, ಎಲ್ಲ ಅವ್ರ ತರ ಯಾವ್ದೋ ಒಂದು ಗಿಫ್ಟ್ ಕೊಟ್ಟು ಅದಕ್ಕೆ ಈ ಮುತ್ತು ಅನ್ನೋ ಲಂಚನ ತಗೊಳೋ ಜೈಮಾನ ನಂದಲ್ಲ ತಿಳ್ಕೊ. ನಿನ್ ಬರ್ತಡೆಗೆ ನನ್ನ ಪ್ರೀತಿಯ ಕವಿತೆ ಮೂಲಕ ಹೇಳ್ತೀನಿ, ಕೇಳಿಸ್ಕೊ.
ಅದೇನ್ ಹೇಳಪ್ಪ.
ಮನಸ್ಸೆಂಬ ಮನೆಯಲ್ಲಿ ಪ್ರೀತಿ ಎಂಬ ದಾರಿ ಚೆಲ್ಲಿ, ಕಣ್ಣುಗಳ ಬಾಗಿಲಲ್ಲಿ ಕಾದಿರುವೆನು ನಿನಗಾಗಿ, ದಯಮಾಡಿ ಬಾನಿಯಲ್ಲಿ ಕೊಡುವೆನು ನಿನಗೆ ಈ ಹೃದಯ ಎಂಬ ಉಡುಗೊರೆ, ಮುತ್ತು ಎಂಬ ಸಾಲ ನೀನಾಗಿ ಕೊಟ್ಟರೆ ನಾ ಒಲ್ಲೆ ಎನ್ನಲಾರೆ. ಈ ಕವಿತೆಗಳೇ ನಿನಗೆ ಕಿರುಕಾಣಿಕೆ ಕಣೆ.
ಓಹೋ, ಏನ್ ಸಾಹೇಬ್ರೆ ಕವಿ ಆಗ್ಬಿಟ್ರಲ್ಲ.
ಅದೆಲ್ಲ ಇರ್ಲಿ, ಒಂದ್ ಕಿಸ್ ಕೊಡ್ ಕಣೆ.
ಹಾ, ಗುಡಿ ಇದು, ನಡಿ ಬೇಡ.
ಏನೋ ಮಗ, ನಿನ್ನ ಹುಡುಗಿನ ಮನೆ ಹತ್ರ ಬಿಟ್ಟು ಬಂದ?
ಹ್ಞೂ ಮಗ, ಇವಾಗ ಜಸ್ಟ್ ಬಿಟ್ಟು ಬಂದೆ ಕಣ.
ಚಲೋ ನಡ್ಸಿ ಬಿಡಪ್ಪ ನೀನು.
ಲೋ ಮಗ, ಅವನೊಬ್ನೇ ಲವ್ ಮಾಡ್ತಾವನೇನು?
ಮತ್ತೆ ಎಲ್ರು ಸೇರಿ ತಿನ್ನಕ ಅದನ್ನ ಬರ್ಡೇ ಕೇಕ್ ಅನ್ಕೊಂಡೇನೋ? ಲವ್ ಅವನು ಒಬ್ನೇ ಮಾಡ್ಬೇಕು.
ಹೌದಾ, ಸರಿ ಬಿಡು.
ನನ್ನ ಹುಡುಗಿ ಬರ್ತಡೆ ನಿನ್ಗೆ ಹೇಗೆ ಗೊತ್ತಾಯ್ತು?
ಅದೇಗೋ ಗೊತ್ತಾಯ್ತು ಬಿಡ.
ಸಾರಿ ಮಗ, ಕೇಕ್ ಇಲ್ಲ ಕಣ.
ಕೊಟ್ರು ಬೇಡ ಗುರು, ಅದನ್ನ ನೀನೇ ತಿನ್ಬೇಕು.
ನನ್ ಮಚ್ಚ, ಇಲ್ಲಿ ನೋಡಿ ಆರಾಮ್ ಫೈರ್ ಕಂಪ್ ಹಾಕೊಂಡ್ ಕುತ್ಕೊಂಡ್ಬಿಟ್ಟಿದ್ಯಾ. ಅಲ್ಲಿ ನೋಡಿದ್ರ ಬಸವ ನಿಮ್ ಲವರ್ ಸುತ್ತಾರ್ಕೊಂಡು ಊರ್ ತುಂಬಾ ಸುತ್ತಾರ್ತಾ ಇದ್ದಾನೆ.
ಹೊಡಿಲಿ ಬಿಡು ಮಚ್ಚ, ಹೊಡಿಲಿ. ಗುಡಿ ಅಂದ್ಮೇಲೆ ಒಬ್ರೇನ ಕೈ ಮುಗಿಯೋದು, ಎಲ್ಲರೂ ಸೇರಿ ಕೈ ಮುಗಿಯೋಣ.
ಆದ್ರೂ ನೀನ್ ಅವಳ ಲವ್ ಮಾಡೋ ತರ ಮಾಡ್ಕೋಬೇಕಿತ್ ಮಗ, ಆಗ್ಲೇ ನಿನ್ಗೊಂದ್ ಕಿಕ್ ಸಿಕ್ಕಿರೋದು.
ಊರಿಗೆ ಬಂದಳು ನೀರಿಗೆ ಬರಲ್ವಾ, ಹಾಗೆ ನಮ್ ತೋಟದಲ್ಲಿ ಹೂ ಬೆಳೆಸಿದ್ರೆ ಆ ಚಿಟ್ಟೆ ಬಂದು ಕೂರಲ್ವಾ. ಮಾಡಿನಿ ಮಗ ಮಾಡಿನಿ, ಅದಕ್ಕೊಂದು ಐಡಿಯಾ ಮಾಡಿನಿ.
ನಿನ್ ಕೈಲಾಗಲ್ಲ ಬಿಡ ಮಚ್ಚ, ಬರೇ ಬಾಯಲ್ಲಿ ಮಾತಾಡಿರ್ತೀಯ.
ಯಾಕ ಅವ್ನ್ ತಳ್ದೆ?
ಜಾತಕದಲ್ಲಿ ಶನಿ ಇದ್ರು ಪರವಾಗಿಲ್ಲ, ಜೊತೆಲಿ ಶಕುನಿಗಳು ಮಾತ್ರ ಇರಬಾರ್ದು.
ಆದ್ರೂ ನೀನ್ ಅವನ್ನ ತಳ್ಬಾರ್ದಿತ್ತು ಮಚ್ಚ.
ನಮ್ಮವ್ರು ನಮ್ಗೆ ಸತ್ಯ ಅನ್ಸ್ಬೇಕು, ಶತ್ರು ಅನ್ಸ್ಬಾರ್ದು.
ಲೋ ಮಗ, ಅವ್ರು ಇಲ್ಲೇ ಇದಾರೆ. ಇವತ್ ನೈಟ್ ಸ್ಕೆಚ್ ಹಾಕಿ ಹೆಂಗದ ಮಾಡಿ ಹೊಡಿಲೇಬೇಕು ನೋಡ್ ಮಗ.
ಆಯ್ತು ಮಗ, ನಿಮ್ಮ ಅಮ್ಮ ನಾನೇ ಹೊಡೆದೇ ಹೊಡೆನು, ಮಿಸ್ಸೇ ಇಲ್ಲ.
ಒಂದ್ ಸಿಗರೇಟ್ ಕೊಡಿ.
ಹೌದು ಅಣ್ಣ.
ಪ್ಲೇಯರ್ಸ್.
ಹಲೋ ರೇಷ್ಮಾ, ನಾನ್ ರನ್ನ.
ಹಲೋ, ಹೇಳ್ರಣ್ಣ.
ನಿಮ್ಮಿಂದ ಒಂದ್ ಹೆಲ್ಪ್ ಆಗ್ಬೇಕಿತ್ತಲ್ವಾ? ಆ ಬಸವನಿಂದ ಆ ಹುಡುಗಿನ ದೂರ ಮಾಡ್ಬೇಕಿತ್ತು.
ಅಷ್ಟೇ ತಾನೇ, ಚಿಂತೆ ಬಿಡು ನೀನು, ಅದನ್ನೆಲ್ಲ ನಾನು ನೋಡ್ಕೊಂತೀನಿ.
ಓಕೆ ಅಲ್ವಾ? Thank you.
Priya, Priya.
ಯಾರು?
ನಾನ್ ಕಣೆ ರೇಷ್ಮಾ, ಬಾಗಿಲು ತೆಗಿ.
ಹಾ, ಬಂದೆ. ಬಾ. ನೀನೇನು ಇಷ್ಟೊತ್ತಲ್ಲಿ?
ನಿನ್ ಜೀವನ ಉದ್ಧಾರ ಮಾಡಕ್ ಬರ್ಬೇಕಾಯ್ತಲ್ಲವ.
ನೀನೇನು ಇಷ್ಟೊತ್ತಲ್ಲಿ ನನ್ನ ಜೀವನನ ಉದ್ಧಾರ ಮಾಡೋದು?
ನೀನ್ ಆ ಬಸ್ವನ್ ಲವ್ ಮಾಡ್ತಿದ್ಯಾ?
ಹ್ಞೂ, ಯಾಕೆ?
ಏನೇ ಇದು, ಆ ಕವನ ಬರ್ದಿರೋದ್ ನೋಡು, ಅವನ್ನ ಲವ್ ಮಾಡ್ತಿದ್ಯಾ?
ಹೌದು, ನನ್ಗೆ ಅವನಂದ್ರೆ ತುಂಬಾ ಇಷ್ಟ, ಅದಕ್ಕೆ.
ಅಯ್ಯೋ ಹುಚ್ಚಿ, ಜೀವನದಲ್ಲಿ ರಿಚ್ ಆಗಿರೋರ್ನ ಲವ್ ಮಾಡಿದ್ರೇನೆ ಗಿಚ್ಚಾಗಿ ಬದುಕಕ್ಕಾಗೋದು.
ಅದೇನೋ ನಂಗೆ ಗೊತ್ತಿಲ್ಲ, ಹೋಗ್ ನೀನು.
ಸರಿ ಹೋಗ್ತೀನಿ ಬಿಡು, ಆದ್ರೆ ಒಂದ್ ಮಾತು, ನನ್ನ ಫ್ರೆಂಡ್ ರನ್ನ ನಿನ್ನ ಲವ್ ಮಾಡ್ತಿದ್ದಾನೆ, ಅದಕ್ಕೆ ಈ ಬೆಳ್ಳಿ ರಿಂಗ್ ಕೊಟ್ಬಿಟ್ ಬಾ ಅಂತ ಹೇಳ್ದ.
ಏನು? ಅದೆಲ್ಲ ಬೇಕಾಗಿಲ್ಲ ನನ್ಗೆ, ಹೋಗ್ ಸುಮ್ಮನೆ ನೀನು.
ಇದೇ ಮಾತಾ? ಬಸ್ಸನ್ ಕೈಲಿ ಕೊಡಿಸ್ತೀಯ ಇದೇ ರಿಂಗು?
ಹಲೋ, ನಾಳೆ ಕಾಯ್ತಾ ಇರ್ತೀನಿ, ಒಂದ್ ಬೆಳ್ಳಿ ರಿಂಗ್ ತಗೊಂಡ್ ಬಾ.
ಯಾಕೋ ಹುಡುಗಿ ನಮ್ಮ ಹುಡುಗಿ ಕೋಪದಲ್ಲಿದ್ದಾಳಲ್ಲ, ಹೆಂಗಾದ್ರೂ ಮಾಡಿ ಸಮಾಧಾನ ಮಾಡಬೇಕು. ಯಾಕೆ ಬಂಗಾರಿ ನನ್ನ ಮೇಲೆ ಕೋಪನ?
ನೀನ್ ತುಂಬಾ ಪ್ರೀತಿ ಮಾಡ್ತೀಯಲ್ಲ, ತೂ ಎಂತ ನಾಟಕ ಮಾಡ್ತೀಯೋ?
ಅದು ಆಗಲ್ಲ ಕಣೆ, ಮನೆಯಲ್ಲಿ ಅಮ್ಮನ್ಗೆ ಹುಷಾರಿದ್ದಿಲ್ಲ, ಅದಕ್ಕೆ ಬರಕ್ ಲೇಟ್ ಆಯ್ತು.
ಸಾಕ್ ನಿಲ್ಸು ನಿನ್ ನಾಟಕನ. ಒಂದ್ ಬೆಳ್ಳಿ ರಿಂಗ್ ಕೊಡ್ಸೋ ಯೋಗ್ಯತೆ ನಿನ್ಗಿಲ್ಲ, ಯಾಕೋ ಲವ್ ಮಾಡ್ದೆ ನೀನು?
ಏ ಮುಚ್ಚೆ ಸಾಕು, ಎಷ್ಟು ಮಾತಾಡ್ತಾ ಇದೀಯಾ? ನಾ ದುಡ್ಡಲ್ಲಿ ಬಡವ ಇರ್ಬೋದು, ಪ್ರೀತಿಯಲ್ಲ ಅಲ್ಲ ಕಣೆ. ಮನ್ಸಿಂದ ಲವ್ ಮಾಡೋರು ಯಾವತ್ತು ನಿನ್ ತರ ಮಾತಾಡಲ್ಲ ಕಣೆ.
ಲೋ ಮಗ, ನೀನ್ ಇಲ್ಲಿದ್ಯಾ? ನಿಮ್ ತಾಯಿ ಕರೀತಾ ಇದಾರೆ ಅಲ್ಲಿ.
ಸರಿ ಬಂದೆ ನಡಿ ಮಗ.
ಸರಿ ಮಗ.
ಸರಿ ಹೋಗಪ್ಪ ಹೋಗು, ನಿಂಗೆ ನನ್ಕಿನ ನಿನ್ ತಾಯಿನೇ ಮುಖ್ಯ ಅಲ್ಲ, ನಿನ್ ಪ್ರೀತಿಗೆ ಒಂದ್ ದೊಡ್ಡ ನಮಸ್ಕಾರ.
ಏಯ್ ಮುಚ್ಚೆ ಸಾಕು, ನನ್ಗೆ ನನ್ನ ತಾಯಿ ಪ್ರೀತಿನೇ ಮುಖ್ಯ, ಯಾವಳ ನಾಯಿ ಪ್ರೀತಿ ಅಲ್ಲ.
ಗುಡ್ ಬೈ, ನಾನ್ ಯಾವತ್ತೂ ನೀನು ಮುಖ ತೋರ್ಸಲ್ಲ.
ಮೊಕ್ಕ ತೋರಿಸಿದ್ರೆ ಮೊಕ್ಕಕ್ಕೆ ಹೊಡಿತೀನಿ, ಮುಚ್ಕೊಂಡು ಹೋಗೆ.
ಹಲೋ.
ಹಲೋ, ಹೇಳೆ.
ನಂಗೆ ರನ್ನದು ನಂಬರ್ ಸೆಂಡ್ ಮಾಡು.
ಯಾಕೆ?
ಹಾ, ನನ್ಗೆ ಅವನಂದ್ರೆ ಇಷ್ಟ, ಸೊ ನಂಬರ್ ಸೆಂಡ್ ಮಾಡು.
ಅವತ್ತು ಅದೇ ತಾನೇ ಹೇಳಿದ್ದು ನಾನು, ದುಡ್ಡಿದ್ರೇನೆ ಲೈಫಲ್ಲಿ ಗಿಚ್ಚಾಗಿರಕ್ಕಾಗೋದು ಅಂತ. ಸರಿ ತಗೋ, ಆಯ್ತು, ವಾಟ್ಸಪ್ಪಲ್ಲಿ ಕಳ್ಸ್ಕೊಡ್ತೀನಿ ನಿಂಗೆ.
ಹಾಯ್, ಬಂದಿದ್ ಭಾಳ ಹೊತ್ತಾಯ್ತಾ?
ಹಾಯ್. ಇಲ್ಲ, ಜಸ್ಟ್ ಈಗ ಬಂದೆ.
ಮತ್ತೆ ಹೇಳು.
ಮತ್ತೆ ನಿಜವಾಗ್ಲೂ ನಾನು ಇಷ್ಟ ಆದ್ನಾ?
ಕೇಳ್ತೀಯಲ್ಲ, ನೀ ನನ್ನ ಸರ್ವಸ್ವ.
ನಿಜ ಹೇಳು, ಯಾವತ್ತೂ ನನ್ ಕೈ ಬಿಡಲ್ಲ ಅಲ್ಲ?
ಕೈ ಬಿಡೋದಿಲ್ಲ, ದೇವ್ರ ಕಾಲಿಟ್ಕೊಂಡಾದ್ರೆ ನಿಮ್ಮನ್ನ ಕಾಪಾಡ್ಕೊಳ್ತೀನಿ.
ಕಾಫಿ ಕುಡಿಯಕ್ ಹೋಗೋಣವಾ?
ಹಾ, ಹೋಗೋಣ.
ಮತ್ತೆ ಹಾ, ನೀ ಹೇಳ್ಬೇಕು, ನಾವ್ ಕೇಳ್ಬೇಕು.
ಮತ್ತೆ ಮತ್ತೇನ್ ಸಮಾಚಾರ? ಹುಡಿ ಎಲ್ಲ ಚೆನ್ನಾಗಿ ಬರ್ತಾ ಇದೆಯಾ?
ಚೆನ್ನಾಗ್ ಬರ್ತೀವಿ.
ಬಾ ಮಗ. ಏನೋ ಇಷ್ಟೊತ್ತಲ್ಲಿ ಬಂದ್ಬಿಟ್ಯಾ?
ಕೆಲ್ಸ ಇತ್ತು ಮಗ. ಏ, ಇಲ್ಲಿ ಕೊಡೋ.
ಅಂಥದ್ದೇನೋ ಕೆಲಸ? ಏ, ಯಾಕೋ ಅಷ್ಟಕ್ಕೊಂದು ಕುಡಿತಾ ಇದೀಯಾ?
ಮತ್ತೇನ್ ಮಾಡ್ಲಿ ಮಚ್ಚ, ಅವಳಿಗೋಸ್ಕರ ನನ್ನ ಹೃದಯನ ಸೋತೋಯ್ತು ಕಣೋ. ಈಗ ನೋಡಿದ್ರೆ ಅವಳೇ ನನ್ ಜೊತೆ ಇಲ್ಲ. ಅವಳಿಗೋಸ್ಕರ ದಿನ ಎಣ್ಣೆ ಹೊಡಿಲ್ಲ, ಇಲ್ಲ ಮನೆ ಪರಿಸ್ಥಿತಿ ನೋಡಿ ದುಡಿಲ್ಲ.
ನೋಡ್ ಮಗ, ಬಡವನ್ ಪ್ರೀತಿ ಬಂಗಾರದಂತೆ ಇದ್ರು ದುಡ್ಡು ಅನ್ನೋ ಬೆಂಕಿ ಮುಂದೆ ನಿನ್ ಪ್ರೀತಿ ಸುಟ್ಟೋಗತ್ತು. ಮೊದ್ಲಿಗೆ ಮನೆಯವ್ರಿಗೋಸ್ಕರ ದುಡಿ, ತಂದೆ ತಾಯಿನೇ ದೇವ್ರು ಅನ್ಕೋ, ಯಾವ್ದೇ ನಾಯಿನಲ್ಲ.
ನಿಜ ಮಗ, ನಿಜ. ನಾ ಬದಲಾಗ್ಲೇಬೇಕು ಕಣೋ, ಇಲ್ಲಾಂದ್ರೆ ನನ್ ಜೀವನ ನಡೆಯಲ್ಲೋ.
ಬದುಕ್ಬೇಕು ಮಗ, ಬದ್ಲಾಗ್ಬೇಕು. ಸಾಕ್ ಬಿಡ, ಎಷ್ಟಕ್ಕೊಂದು ಕುಡಿತೀಯಾ? ತಾಂಬ ಇಲ್ಲಿ.
ಸರಿ ಮಗ, ನಾ ಬರ್ತೀನಿ ಕಣೋ.
ಹುಷಾರು ಕಣೋ, ಆಮೇಲೆ ಮೋರಿನ ಮನೆ ಮಾಡ್ಕೊಂಡ್ಬಿಟ್ಟೆ ನೀನು, ಹುಷಾರು.
ಲೋ ಮಚ್ಚ, ಇಲ್ಲಿ ಕೇಳ್ರೋ.
ಹೇಳ ಮಚ್ಚ.
ಇವತ್ತು ಪ್ರಿಯನ್ ಕರ್ಕೊಂಡ್ ಬರ್ತಾ ಇದೀನಿ, ಎಲ್ರು ಹೋಗೋಣ್ರೋ.
सभी लोग आना, मजा करना रे. ओके भाई, मैं भी आऊंगा. ओके.
ರೇಷ್ಮಾ, ರೇಷ್ಮಾ, ಅವರು ಪ್ರಿಯಾಗಿ ರೇಪ್ ಮಾಡೋಕೆ ಪ್ಲಾನಿಂಗ್ ಮಾಡ್ತಿದ್ದಾರೆ. ಬಸವರಾಜ್ಗೆ ಫೋನ್ ಮಾಡಿ ಹೇಳ್ಬಿಡಿ ಬೇಗ.
ಸರಿ ಆಯ್ತು, ನಾನು ನೋಡ್ಕೊಂತೀನಿ ಹೋಗಿ.
ಬೇಗ ಪ್ಲೀಸ್.
ಪ್ರಿಯಾ, ಪ್ರಿಯಾ, ಪ್ರಿಯಾ.
ಹಲೋ ಬಸವ, ನಾನು ರೇಷ್ಮಾ.
ಹಾ, ಏನಾಯ್ತು? ಇಲ್ಲ, ಅವಳು ಯಾರಂತನೂ ನನಗೆ ಗೊತ್ತೇ ಇಲ್ಲ.
ಇಲ್ಲ ಬಸವ, ನಂದೇ ತಪ್ಪು ಎಲ್ಲ. ನಾನೇ ಪ್ರಿಯಾಗ್ ಮೈಂಡ್ ವಾಶ್ ಮಾಡಿದ್ದು. ಪ್ರಿಯಂದ ಏನು ತಪ್ಪಿಲ್ಲ ಬಸವ, ಪ್ಲೀಸ್ ಹೋಗಿ ಪ್ರಿಯನ್ ಕಾಪಾಡು. ನಾನೊಂದು ಹುಡುಗಿಯಾಗಿ ಇನ್ನೊಂದು ಹುಡುಗಿಗೆ ಆಗ್ತಿರೋ ಅನ್ಯಾಯನ ಫೋನ್ ಮಾಡಿ ಹೇಳ್ಬೇಕು ಬಸವ, ಪ್ಲೀಸ್. ಸೊ ಪ್ಲೀಸ್ ಹೋಗಿ ಕಾಪಾಡು.
ಹಾ.
ಆಯ್ತು ಬಸವ, ಆಯ್ತು.
ಏನ್ ಬೇಬಿ, ಇಲ್ಲಿ ಕರ್ಕೊಂಡ್ ಬಂದ್ಬಿಟ್ಟಿದ್ಯಾ?
ನಿನಗೆ ಒಂದು ಸರ್ಪ್ರೈಸ್ ಇದೆ.
ಏನದು?
ಹೇಳ್ತೀನಿ.
ಏನವಳು ಆಪಲ್ ತರ ಇದ್ದಾಳೆ, ಕಚ್ಚಿತ್ತೆಲ್ಲ ಮುತ್ಕೊಳ್ಳ.
ಅವಳು ನಾನ್ ಮುಟ್ಟೋರ್ಗು ಬೇರೆ ಯಾರು ಮುಟ್ಟಂಗಿಲ್ಲ. ಅವಳು ನನ್ನ ಪ್ರೀತಿಯ ಪ್ರಿಯ, ನಾ ಮುಟ್ಟೋರ್ಗು ಬೇರೆ ಯಾರು ಮುಟ್ಟಂಗಿಲ್ಲ.
ರನ್ನ, ಏನಿದು? ನೀನು ನಿನ್ ಫ್ರೆಂಡ್ಸ್ ಎಲ್ಲ ಇಷ್ಟೊಂದ್ ಚೀಪ್ ಆಗಿ ಬಿಹೇವ್ ಮಾಡ್ತಾ ಇದ್ದೀರಲ್ಲ.
ಇರ್ಲಿ ತಗೋ ಬೇಬಿ, ಹಬ್ಬ ಅಂದ್ಮೇಲೆ ಒಬ್ರೇನ ಆಚರಿಸೋರು, ಅವರು ಮಜಾ ಮಾಡ್ಲಿ.
ಥೂ, ನೀನ್ ಇಂಥವ್ನು ಅಂತ ಗೊತ್ತಿರ್ಲಿಲ್ಲ ನನ್ಗೆ.
ಏ ಬಂದ ನೋಡ್ರೋ ಹೀರೋ ಇವಳನ್ನ ಕಾಪಾಡಕ್ಕೆ.
ಏ ಜಿಟ್ಟು, ಲಾಸ್ಟಿಗೆ ಕಾಪಾಡಕ್ ಬರದೆ ಹೀರೋ ಒಳ್ಳೆತನ ಗೆಲ್ಲುತ್ತೆ, ಕೆಟ್ಟತನ ಸೋಲುತ್ತೆ.
ಅದನ್ನೆಲ್ಲ ಕೇಳಕ್ ನಮ್ಮ ಹತ್ರ ಟೈಮ್ ಇಲ್ಲ ಕಣೋ. ಬರ್ರೋ ಮಿಕ್ಕ ಶಿಕ್ಕನ ಶಿವನ ಹತ್ರ ಕಳ್ಸೋಣ.
ಆ ದೇವ್ರು ಯಾವತ್ತಿದ್ರು ನಮ್ ಕಡೆನೆ, ಬಾರೋ ತಾಕತ್ತಿದ್ರೆ.
ಬಸವ, ನನ್ನ ಕ್ಷಮಿಸು ಬಸವ. ಬಸವ, ನನ್ನ ಕ್ಷಮಿಸು ಬಸವ, ಪ್ಲೀಸ್.
ನಿನ್ನ ಕ್ಷಮಿಸಕ್ಕೆ ನಾನೇನಮ್ಮ? ನನ್ನ ಹತ್ರ ದುಡ್ಡಿದಲ್ಲ, ನಂದೊಂದು ಬಿಕನಾಸಿ ಪ್ರೀತಿ, ಅದು ನಿನ್ಗೆ ಇಷ್ಟ ಆಗಲ್ಲಲ್ಲ.
ಪ್ಲೀಸ್ ಬಸವ, ನನ್ನ ಮಾತಲ್ಲಿ ಚುಚ್ಚಿ ಚುಚ್ಚಿ ಸಾಯಿಸ್ಬೇಡ.
ನೋಡು, ಯಾರೇ ಆಗ್ಲಿ ಮೊದ್ಲು ಮನ್ಸಿಂದ ಲವ್ ಮಾಡೋದ್ ಕಲಿ. ದುಡ್ಡೇನು ರೋಡಲ್ಲಿ ನಿಲ್ಲೋರ್ ಕಳಿಸ್ತಾಳೆ. ಆ ನಿನ್ನ ಪುಟ್ಟ ಹೃದಯದಲ್ಲಿ ನನ್ನ ಪ್ರೀತಿಗೆ ಜಾಗ ಕೊಡ್ತೀಯ ಅನ್ಕೊಂಡಿದ್ದೆ, ಆದ್ರೆ ನಿನ್ ಮನ್ಸಲ್ಲಿ ಪ್ರೀತಿಗೆ ಜಾಗ ಇಲ್ಲ, ಪೈಸೆಗೆ ಜಾಗ.
ನಾನ್ ಇವಾಗ್ಲೂ ನಿನ್ನನ್ ತುಂಬಾ ಇಷ್ಟ ಪಡ್ತೀನಿ ಬಸವ, ಆದ್ರೆ ಯಾರ್ದೋ ಮಾತ್ ಕೇಳ್ಕೊಂಡ್ ನಿನ್ನಿಂದ ದೂರ ಆಗಿದ್ದೆ. ಪ್ರೀತಿ ದುಡ್ಡಿಂದ ಅಲ್ಲ, ಮನ್ಸಿಂದ ಹುಟ್ಟೋದು ಅಂತ ನೀನೇ ತೋರ್ಸ್ಕೊಟ್ಟೆ. ನನ್ನ ಕ್ಷಮಿಸು ಬಸವ, ನನ್ನ ಕ್ಷಮಿಸು ಬಸವ.
ಹೋಗ್ಲಿ ಬಿಡು.
ಎಲ್ಲರೂ ಸಪೋರ್ಟ್ ಮಾಡಿ.